ಫಾರಿನ್ ರಿಟರ್ನ್ ಸರ್, ನೋಡಿ ಗಿಡ ಹೇಗೆ ಬಂದಿದೆ ಅಂತ. ಅಲ್ವೇನೋ ನಂಗೊಂಥರ ಲತ್ತೆ ಕೈ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ಇನ್ನು ಮುಂದೆ ನನಗೆ ಕೆಮ್ಮು ಬರಲ್ಲ, ಯಾಕೆ ಗೊತ್ತಾ ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಚಾರ, ಅದು ಹೇಳೋ ಮುಂಚೆ ಇನ್ನೊಂದು. ಇವತ್ತು ಸಂಜೆ ಎಂಟು ಗಂಟೆಗೆ ಲೈವ್ ಬರ್ತೀನಿ. ಪ್ಲೀಸ್ ಎಲ್ಲರೂ ನನ್ನ ಲೈವ್ಗೆ ಬನ್ನಿ, ಓಕೆನಾ? ಜಾಸ್ತಿ ಮಾತಾಡೋಕ್ಕಾಗದೇ ಇರ್ಬೋದು, ಮೂಕ ಭಾಷೆಯಲ್ಲಾದರೂ ಒಂಚೂರು ಮಾ ಮಾತಾಡೋಣ, ಸ್ವಲ್ಪ ಬೇಕು ನನಗೆ, ಅದಕ್ಕೋಸ್ಕರ ಲೈವ್ ಮಾಡೋಣ ಅಂತ ಇದ್ದೀನಿ, ಓಕೆನಾ? ಬರ್ತೀರಾ ನನ್ನ ಲೈವ್ಗೆ? ಬನ್ನಿ, ಓಕೆನಾ? ಆಮೇಲೆ ಇನ್ನು ಮುಂದೆ ನನಗೆ ಕೆಮ್ಮು ಬರಲ್ಲ, ಯಾಕೆ ಗೊತ್ತಾ? ಟಣ್ ಟಣಾಂಟ್ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದೆ ದೊಡ್ಡ ಪತ್ರೆ, ಸೂಪರ್ ಅಲ್ಲ? ತುಂಬ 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 ಖುಷಿ ಆಗ್ತದೆ. ಎಷ್ಟು ಅಂದರೆ ಹೇಳೋಕ್ಕಾಗಲ್ಲ ಅಷ್ಟು ಮಟ್ಟಿಗೆ. ಹೈಡ್ ಕಾರ್ಡಲ್ಲಿ ಏನಂತಾರೆ, ಹೈಡ್ ಕಾರ್ಡಾ? ಹಾಂ, ಹೈಡ್ ಕಾರ್ಡಲ್ಲಿ ಆ ಸ್ಕ್ರೀನ್ ಮೇಲೆ ಮೇಲೆ ಒಂದು ಇದು ಬರುತ್ತಲ್ಲ, ಇಂಥ ವಿಡಿಯೋ ಹಾಕಿದ್ದೀನಿ ಅಂತ, ಹೈಡ್ ಕಾರ್ಡ್ ಅಂತಾರೋ ಏನಂತಾರೋ ಗೊತ್ತಿಲ್ಲ, ಅದರಲ್ಲಿ ಹಾಕಿದ್ದೀನಿ. ಈಗ ಬರುತ್ತೆ ನೋಡಿ, ಅದನ್ನು ಹಾಕಿದ್ದೀನಿ, ಓಕೆನಾ? ನೋಡಿ, ನಾನು ಈ ಗಿಡನ ನೆಡಬೇಕಾದ್ರೆ ಗಿಡ ಯಾವ ಲೆವೆಲಲ್ಲಿತ್ತು ಅಂತ ಆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಮತ್ತು ಈಗ ಎಷ್ಟು ಬೆಳೆದಿದೆ ಅಂತ ಗೊತ್ತಾಗುತ್ತೆ. ಫಸ್ಟ್ ಆ ವಿಡಿಯೋ ನೋಡಿ, ಅದು ಫಜೀತಿ ಹೆಂಗಾಗಿತ್ತು ಅಂದರೆ ನಿಜ ಹೊಟ್ಟೆ ಉರ್ದೋಗ್ಬಿಡೋದು, ನಾನು ಹೊಟ್ಟೆ ಉರ್ದೋಗ್ಬಿಡ್ತು ನನಗಂತೂ. ಎಷ್ಟು ಬೇಜಾರಾಗಿತ್ತು ಅಂದರೆ ಅಷ್ಟಿಷ್ಟಲ್ಲ, ಗಿಡ ಇಷ್ಟು ಮಟ್ಟಿಗೆ ಬಂದಿದೆ. ಆ ವಿಡಿಯೋನ ನೋಡಿ, ಆ ವಿಡಿಯೋನ ಮಿಸ್ ಮಾಡೋಕ್ಕೊಳಕ್ಕೆ ಹೋಗ್ಬೇಡಿ. ನೋಡಿ ಹೆಂಗಿತ್ತು, ಹೆಂಗಾಗಿದೆ, ಟಣ್ ಹೇಗಿದೆ ನೋಡಿ, ನೋಡಿ ಹೇಗಿದೆ. ಇನ್ನು ಮುಂದೆ ನನಗೆ ಕೆಮ್ಮು ಬರಲ್ಲ. ಈ ಗಿಡ ಹೋಗ್ಬಿಟ್ಟಾಗ ಕೆಮ್ಮು ಬಂದಿತ್ತು ಅಂದರೆ ಬರೋಬ್ಬರಿ ಕೊನೆಗೆ ಹಾಸ್ಪಿಟ್ಲಿಗೆ ಹೋಗಂಗೆ ಹೋಗೋ ಸಮಯ ಸಮಯ ಸಂದರ್ಭ ಬಂದ್ಬಿಡ್ತು. ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಇಂಜೆಕ್ಷನ್ ಹಾಕಿಸ್ಕೊಳ್ಳೋ ಲೆವೆಲ್ಗೆ ಕೆಮ್ಮು ಬಂದಿತ್ತು. ಆವಾಗ ಈ ಗಿಡ ಇರಲಿಲ್ಲ. ಈಗ ಆವಾಗ ನೆಟ್ಟಿದ್ದೆ. ಇಷ್ಟು ಗೊತ್ತಾ, ಪುಟ್ಟು ಇಷ್ಟೇ ಇಷ್ಟು ಇಷ್ಟೇ ಇಷ್ಟು ಸಸಿ, ಇಷ್ಟೇ ಇಷ್ಟು ಇಷ್ಟಿಷ್ಟೇ ಹಂಗೆ ನೆಟ್ಟಿದ್ದೆ. ಮೂರು ತ ಮೂರು ಥರ ನಾಲ್ಕು ಥರ ನೆಟ್ಟಿದ್ದೆ ನೋಡಿ. ಇಲ್ಲೊಂದು, ಇಲ್ಲೊಂದು ಪುಟಾಣಿ, ಇಲ್ಲೊಂದು, ಇಲ್ಲೊಂದು, ನಾಲ್ಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಮತ್ತು ಇದು ಅಷ್ಟೆ, ಇದು ಅಷ್ಟೆ ಚೆನ್ನಾಗಿ ಬರ್ತಾ ಇದೆ.
ನಾನು ಅಂದ್ಕೊಂಡಿದ್ದೆ ನನ್ನ ಕೈಯಲ್ಲಿ ಯಾವ ಗಿಡನೂ ಬೆಳೆಯಲ್ವೇನೋ, ನನ್ನೊಂಥರ ಲತ್ತೆ ಕೈಯೇನೋ ಅಂತ ನಾನು ಅಂದ್ಕೊಂಡಿದ್ದೆ. ಇಲ್ಲ, ಈಗ ಖುಷಿ ಆಯಿತು. ನನ್ನ ಕೈಗಳ ಮೇಲೆ ನನಗೆ ಪ್ರೀತಿ ಬರ್ತಾಯಿದೆ. ಗಿಡ ಎಷ್ಟು ಸೊಂಪಾಗಿ ಬೆಳೀತಿದೆ ನೋಡಿ, ಎಷ್ಟು ಸೊಂಪಾಗಿ ಬೆಳೀತಿದೆ ಗಿಡ. ಚೆನ್ನಾಗಿದೆ ಅಲ್ಲ, ಬ್ಯೂಟಿಫುಲ್. ಇನ್ನು ಮುಂದೆ ಯಾಕೆ ಕೆಮ್ಮು ಬರಲ್ಲ ಅಂತ ನಾನು ಹೇಳಿದ್ನಲ್ಲ, ಏನು ಗೊತ್ತಾ? ಈ ದೊಡ್ಡ ಪತ್ರೆ ಇದೆಯಲ್ವಾ, ಕೆಮ್ಮು ಬಂದಾಗ ದೊಡ್ಡ ಪತ್ರೆ ಕಿತ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಇದ್ರ ಮೇಲೆ ಉಪ್ಪು ಸವರಿ ತಿಂದರೆ ಕೆಮ್ಮು ಎಷ್ಟೋ ಅವಾಯ್ಡ್ ಆಗುತ್ತೆ. ಕಮ್ಮಿ ಕಮ್ಮಿ ಕೆಮ್ಮಿದ್ರೆ, ಸುಮ್ಮನೆ ಸಿಮ್ ಸಿಂಪಲಾಗಿ ಕೆಮ್ಮಿದ್ರೆ ಇದರಲ್ಲಿ ತಿಂದರೆ ಚೆನ್ನಾಗಿರುತ್ತೆ. ತೀರಮನ ಕೆಮ್ಮಿದ್ರೆ ಏನು ಮಾಡೋಕ್ಕಾಗಲ್ಲ, ಹಾಸ್ಪಿಟ್ಲಿಗೆ ಹೋಗಬೇಕು, ಇಂಜೆಕ್ಷನ್ ತೊಗೊಬೇಕು, ಮಾತ್ರೆ ತೊಗೊಬೇಕು, ಓಕೆನಾ? ಮತ್ತು ಸೂರ್ಯ ಟಗರು, ಸೂರ್ಯ ಟಗರ, ಟಗರು ಸೂರ್ಯನ ನನ್ನ ತ ಆ ತಮ್ಮನ ಹೆಸರು ಏನಪ್ಪ, ಟಗರು ಅಂತಲೇ ಬರುತ್ತೆ. ಅವ್ರು ಕೇಳ್ತಾಯಿದ್ರು ಪಾಪ ಅವತ್ತು, ಅಕ್ಕ ಕೆಮ್ಮಿದಕ್ಕ, ಲೈವಲ್ಲಿ ಇದ್ದಾಗ ಕೇ ಕೆಮ್ಮಿದಕ್ಕ ಏನಕ್ಕ ಮಾಡಬೇಕು ಅಂತ ಕೇಳ್ತಾಯಿದ್ರು. ಆವಾಗ ಆಗ ನಾನಂದೆ, ಹಿಂಗೆ ದೊಡ್ಡ ಪತ್ರೆ ಬರುತ್ತಪ್ಪ, ದೊಡ್ಡ ಪತ್ರೆನೂ ಹೂ ಸಾವಿರ ಬಿಟ್ಟು ತಿನ್ನಪ್ಪ ಸರಿ ಹೋಗುತ್ತೆ ಅಂತ ಹೇಳಿದ್ದೆ, ಓಕೆನಾ? ಆಮೇಲೆ ಇವರು ಚಿಣ್ಮಿಣಿ ಬ್ರದರ್ ಅಂದರು, ಗಣಕೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿನ್ನಿ ಬ್ರ ಬ್ರದರ್ ಸರಿ ಹೋಗುತ್ತೆ ಅಂತ ಅವರು ಹೇಳಿದ್ರು. ಹಂಗೆ ಗಣಕೆ ಸೊಪ್ಪಿನ ಪಲ್ಯ ಮಾಡ್ಕೊಂಡು ತಿಂದರು ಕೆಮ್ಮು ಹೋಗುತ್ತಂತೆ. ಮತ್ತು ಇದು ಇದು ನನಗೆ ಗೊತ್ತಿರೋ ವಿಷಯ. ಇದರಿಂದ ಇದು ತಿಂದ್ರೂ ಕೆಮ್ಮು ಅವಾಯ್ಡ್ ಆಗುತ್ತೆ. ಅದಕ್ಕೆ ವಿಡಿಯೋ ನೋಡಿ, ಬಾಲ್ಕನಿ ಕುತ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ, ಪರ್ಕೆ ಕಾಣಿಸ್ತಿದೆ. ಅಯ್ಯೋ ದೇವರ, ಒರ್ಸೋಕೋಲು ಬಟ್ಟೆ ಎಲ್ಲ ಒಣಗಾಕಿದ್ದೆ. ಹ್ಞೂ ನೋಡಿದ್ರಾ ಎಲ್ಲಿ ಕುತ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಿ ನಾನು. ಅಯ್ಯೋ ಶಿವ ಶಿವ ಶಿವ. ಹಂಗೆ ಓ ಇಲ್ಲಿ ನೋಡಬೇಕಾಯ್ತು, ನನ್ನ ನನ್ನ ಮುಖನೇ ನಾನು ನೋಡ್ಕೊತಾ ಇದ್ದೀನಿ. ಆಮೇಲೆ ಇನ್ನೊಂದು ವಿಚಾರ ಮರ್ತ್ಬಿಟ್ಟೆ. ಇದಕ್ಕೆ ಕಮೆಂಟ್ ಹಾಕಿದ್ರು, ಯಾರು ಇವ್ರು ಹಾಕಿದ್ರು, ಫಾರಿನ್ ರಿಟರ್ನ್ ಸರ್ ಅವರು. ಆಮೇಲೆ ಅದಕ್ಕೊಳ್ಳೆ ಕಾಮಿಡಿ ಕಲೆ ಕಮೆಂಟ್ ಹಾಕಿದ್ರು, ನಗಾಡ್ದೆ ಬೇಜಾರಾಯಿತು, ಸುಮ್ಮನಾಗ್ಬಿಟ್ಟೆ. ಆಮೇಲೆ ಬೇಜಾರು ಮಾಡ್ಕೊಂಬಿಡಿ ಅಂತಲೂ ಹೇಳಿದರು. ಆಮೇಲೆ ಅವ್ರಿಗೆ ಕೇಳಿದ್ದೆ, ನಿಜ ಈ ಗಿಡ ವಾಪಸ್ಸು ರಿಟರ್ನು ಮಾಮೂಲಿ ಥರ ಬರುತ್ತಾ ಸರ್ ಅಂತ ಕೇಳಿದ್ದಕ್ಕೆ, ಬರ್ ಬರುತ್ತೆ, ಬರಬಹುದು, ಬರ್ತೀನೂ ಇರ್ಬೋದು ಅಂತ ಹೇಳಿದರು. ಫಾರಿನ್ ರಿಟರ್ನ್ ಸರ್ ನೋಡಿ ಗಿಡ ಹೇಗೆ ಬಂದಿದೆ ಅಂತ, ಚೆನ್ನಾಗಿ ಬಂದಿದೆ ಹಂಗಂತ ಕೇಳಿ ಹೇಳಿದ್ರು. ಆವಾಗ ಸ್ವಲ್ಪ ಭಯ ಆಗಿತ್ತು, ಪರವಾಗಿಲ್ಲ ಬಂದಿದೆ. ಇದನ್ನು ಹೇಳೋದು ಮರ್ತೋಗ್ಬಿಟ್ಟಿದ್ದೆ ಹಂಗಂತ ಹೇಳ್ತಾ ಹಾಂ, ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು? ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಹಾಗೆ ಶೇರ್ ಮಾಡಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಓಕೆನಾ? Thank you. ನನ್ನ ಗಿಡನೇ ನೋಡ್ತಾಯಿದ್ದೀನಿ, ಎಷ್ಟು ಚೆಂದ ಇದೆಲ್ಲ, ಖುಷಿ ಆಯಿತು. ಈಗೇನು ಮಾಡ್ತೀನಿ ಅಂದರೆ, ಇಷ್ಟುದ್ದ ಬಂದಿದೆಯಲ್ಲ, ಇಷ್ಟಿಷ್ಟು ಕಟ್ ಮಾಡ್ತೀನಿ. ಕಟ್ ಮಾಡಿಬಿಟ್ಟು ಪಕ್ಕ ಪಕ್ಕ ನೆಡ್ತೀನಿ ಈ ರೀತಿ. ಈಗ ಇಷ್ಟುದ್ದ ಬೆಳೆದಿದೆ ಅಲ್ಲ, ಇಷ್ಟು ಕಟ್ ಮಾಡ್ತೀನಿ, ಇಷ್ಟು ಕಟ್ ಮಾಡ್ತೀನಿ, ಇಷ್ಟು ಕಟ್ ಮಾಡ್ತೀನಿ. ಇಲ್ಲಿ ಸಂಧಿ ಇದೆಯಲ್ಲ, ಇಲ್ಲೆಲ್ಲ ನೆಡ್ತೀನಿ. ಆಗ ಗೊಂಚಲಂಗೆ ಬರುತ್ತೆ. ಮಾಡ್ತೀನಿ, ಯಾವತ್ತೋ ಯಾವತ್ತೋ ಒಂದ್ಸಲಿ ಮಾಡ್ತೀನಿ. ಓಕೆನಾ? Thank you so much ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದಕ್ಕೆ. ಓಕೆನಾ? ಸರಿ, ಓಕೆ, thank you.